ಕುಮಟಾ ಪಟ್ಟಣದ ಹವ್ಯಕ ಸಭಾಭವನದಲ್ಲಿ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಅಭಿನಂದನೆ ಮತ್ತು ಕಾರ್ಯಕರ್ತರಿಗೆ ಧನ್ಯವಾದ ಸಲ್ಲಿಸುವ ಕಾರ್ಯಕ್ರಮ ನಡೆಯಿತು.
ಕುಮಟಾ ಪಟ್ಟಣದ ಹವ್ಯಕ ಸಭಾಭವನದಲ್ಲಿ ಹಮ್ಮಿಕೊಂಡ ಅಭಿನಂದನೆ ಮತ್ತು ಕಾರ್ಯಕರ್ತರಿಗೆ ಧನ್ಯವಾದ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಶಾಸಕನಾಗಿದ್ದ ವೇಳೆ ಕೇವಲ ನನ್ನ ವಿಧಾನಸಭಾ ಕ್ಷೇತ್ರವನ್ನೇ ಲಕ್ಷಿಸಿದ್ದೆ ಎಂಬ ಅಪವಾದವಿದೆ. ಅದು ನನ್ನ ಅನಿವಾರ್ಯತೆಯಾಗಿತ್ತು ಕೂಡ. ಈಗ ಹಾಗಲ್ಲ. ನಾನು ಸಮಗ್ರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಸಂಸದ. ಹಾಗಾಗಿ ಎಲ್ಲಿಯೂ ತಾರತಮ್ಯ ಮಾಡದೆ ನನ್ನ ಕ್ಷೇತ್ರದ ಪ್ರಗತಿಗಾಗಿ ಕಾರ್ಯ ಮಾಡುತ್ತೇನೆ. ಕುಮಟಾ ಬಿಜೆಪಿಯವರು ಮೈತ್ರಿ ಪಕ್ಷದೊಂದಿಗೆ ಹಾಲು ಸಕ್ಕರೆಯಂತೆ ಸೇರಿ ಕೆಲಸ ಮಾಡಿದ್ದಾರೆ. ಈ ಮೈತ್ರಿ ಹಿಂದೆ ವಿಧಾನಸಭೆಗೆ ಆಗಿದ್ದರೆ ಅದರ ಚಿತ್ರಣವೇ ಬೇರೆ ಇರುತ್ತಿತ್ತು. ಬಿಜೆಪಿಗೆ ಮೈತ್ರಿ ಧರ್ಮ ಪಾಲನೆ ಚೆನ್ನಾಗಿ ಬರುತ್ತದೆ. ನಮ್ಮದು ಸಹಜ ಮೈತ್ರಿ. ದಿವಂಗತ ರಾಮಕೃಷ್ಣ ಹೆಗಡೆ ಅವರನ್ನ ಮುಖ್ಯಮಂತ್ರಿ ಮಾಡಿದ ಸಂದರ್ಭ, ಕುಮಾರಸ್ವಾಮಿ, ಯಡಿಯೂರಪ್ಪ ಸೇರಿ ಸರ್ಕಾರ ರಚಿಸಿದ ಸಂದರ್ಭವನ್ನು ಸ್ಮರಿಸಿದರು.
ಅವರು ಒಂದು ಶಬ್ದ ಅದರೊಳಗೆ ಸೇರಿಸಿದ್ರು. ಆ ಶಬ್ದವೇ ಇವತ್ತು ಅದನ್ನ ನಮಗೆ ತೆಗೆಯೋದಕ್ಕೆ ಕಾರಣ ಆಗಿದೆ. ಆ Article three seventy it is a temporary provision, ತಾತ್ಕಾಲಿಕವಾದಂತಹ ಒಂದು ಅಧಿನಿಯಮ ಅಂತ ಅವರು ಹೇಳಿದ್ರು. ಆ ಟೆಂಪ್ರವರಿ ಪ್ರೊವಿಷನ್ ಅಂತ ಅವರು ಸೇರಿಸಿರೋದ್ರ ಪರಿಣಾಮ ಈ ದೇಶದ ಅವಿಭಾಜ್ಯ ಅಂಗ ಮತ್ತೊಮ್ಮೆ ಜಮ್ಮು ಕಾಶ್ಮೀರ ಆಗೋದಕ್ಕೆ ಸಾಧ್ಯ ಆಯಿತು. ಇಲ್ಲಾಂದ್ರೆ ಅಲ್ಲಿ ದೇಶಕ್ಕೆ ಎರಡು ಪ್ರಧಾನಿ, ಎರಡು ಧ್ವಜ, ಎರಡು ಸಂವಿಧಾನದ ರೀತಿ ಇತ್ತು. ಅದರಿಂದಾಗಿ ನಾನು ಮುಂದಿನ ವಿವರ ಇದೆ, ನಾನು ಅದನ್ನ ಮತ್ತಷ್ಟು ಹೇಳೋದಿಲ್ಲ. ಆದ್ರೆ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ರಾಜೀನಾಮೆ ಕೊಟ್ಟ ನಂತರ ನಮ್ಮ ಅವತ್ತಿನ ಪೂಜ್ಯ ಸರ್ಸಂಘಚಾಲಕರಾದಂತಹ ಗುರೂಜಿ ಅವರನ್ನ ಭೇಟಿ ಮಾಡಿದ್ರು ಐವತ್ತೊಂದು ಐವತ್ತೆರಡು ಆ ಸಂದರ್ಭದಲ್ಲಿ. ಆಮೇಲೆ ಎಲ್ಲ ಚರ್ಚೆ ಮಾಡಿ ಗುರೂಜಿ ಅವರ ಜೊತೆ ಚರ್ಚೆ ಮಾಡಿದ ನಂತರ ಈ ದೇಶದ ಮಣ್ಣಿನ ನೆಲಕ್ಕೂ ಅನುಗುಣವಾದಂತಹ ರಾಜಕೀಯ ಪಕ್ಷದ ಸ್ಥಾಪನೆಯ ಅಗತ್ಯ ಇದೆ ಅಂತ ಚರ್ಚಿಸಿ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಮುಂದಾದರು. ಗುರೂಜಿ ಅವರು ಆಗ ನಾವು ಕರ್ನಾಟಕದವರಾಗಿ ಹೆಮ್ಮೆ ಪಟ್ಕೊಳ್ಬೇಕು, ಜಗನ್ನಾಥರಾವ್ ಜೋಶಿ ಅವರಂತಹ, ಭಾವುರಾವ್ ದೇಶಪಾಂಡೆ ಅವರಂತಹ, ವಾಜಪೇಯಿ ಅಂತ, ಅದ್ವಾನಿ ಅಂತ ಇನ್ನೂ ಅನೇಕರನ್ನ ನಮ್ಮ ದೀನ್ ದಯಾಳ್ ಉಪಾಧ್ಯಾಯರಂತರನ್ನ ಜನಸಂಘದ ಪ್ರಾರಂಭಕ್ಕೆ ಸಂಘದಿಂದ ಕೊಟ್ಟರು. ಅದರ ಪರಿಣಾಮ ಐವತ್ತ್ ಮೂರನೇ ಇಸ್ವಿಯಲ್ಲಿ ಮೊದಲ ರಾಷ್ಟ್ರೀಯ ಅಧಿವೇಶನ ಆಯಿತು. ಅಧಿವೇಶನದಲ್ಲಿ ಮೊದಲ ನಿರ್ಣಯ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾಗಬೇಕು ಅಂತ. ಅದರ ಪ್ರಕಾರ ಅವರು ಕಾಶ್ಮೀರಕ್ಕೆ ಹೋರಾಟವನ್ನ ಮಾಡೋದಕ್ಕೆ ನಡೆದರು. ಕಾಶ್ಮೀರಕ್ಕೆ ಹೋಗುವಾಗ ನೆಹರು ಅವರು ಅವರನ್ನ ಬಂಧಿಸಿದ್ರು. ಅವರನ್ನ ಬಂಧಿಸಿ ನಲವತ್ತೈದು ದಿನಗಳ ಕಾಲ ಕಾಶ್ಮೀರದ ಜೈಲಿನಲ್ಲಿ ಇಟ್ಟರು. ಅವರು ಆಮೇಲೆ ಸಾವನ್ನು ಒಪ್ಪಿದ್ರು. ಅದು ಸಹಜವಾದ ಸಾವಲ್ಲ ಅನ್ನುವಂತ ಆರೋಪ ಇವತ್ತಿಗೂ ನಮ್ದಿದೆ. ಅವತ್ತಿನ ಕಾಂಗ್ರೆಸ್ ಸರ್ಕಾರ, ಪ್ರಧಾನಿ ನೆಹರು ಅವರ ಮಾಡಿರುವಂತ ಷಡ್ಯಂತ್ರದ ಫಲ ಅವರು ಸಾವಾಯಿತು ಅನ್ನುವಂಥದ್ದೇ ನಾವು ಆರೋಪಿಸ್ತಾ ಇದ್ದೇವೆ. ಅಂದ್ರೆ ದೇಶಕ್ಕಾಗಿ, ನಮ್ಮ ದೇಶದ ಏಕತೆ, ಅಖಂಡತೆ, ಸಮಗ್ರತೆ ರಕ್ಷಣೆಗಾಗಿ ನಮ್ಮ ಮೊದಲ ಅಧ್ಯಕ್ಷರು ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಒಂದು ಬಲಿದಾನ ಆಯಿತು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇನೆ. ಮತ್ತೆ ಕಾಶ್ಮೀರಕ್ಕೆ, ಜಮ್ಮು ಕಾಶ್ಮೀರಕ್ಕೆ, ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಗೆ ಎಲ್ಲೆಲ್ಲಿ ತೊಂದರೆ ಆಗಿದೆಯೋ ಅಲ್ಲೆಲ್ಲರೂ ಅವತ್ತು ಶ್ಯಾಮಪ್ರಸಾದ್ ಮುಖರ್ಜಿ ಅವರು ವಿರೋಧಿಸಿದ್ರು. ಜನಸಂಘ ಬಿಜೆಪಿ ಆಗಿಯೂ ನಾವು ಸರಿಪಡಿಸುವ ಪ್ರಯತ್ನ ಮಾಡಿದ್ವಿ. ಬಂಗಾಳದ ವಿಭಜನೆ ಆ ಸಂದರ್ಭದಲ್ಲಿ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ನಿಲುವು ಬಹಳ ಕಠಿಣವಾಗಿತ್ತು. ಆದರೆ ಅವತ್ತಿನ ನೆಹರು ಅವರ ಒಂದು ಆಡಳಿತ ಹಾಗೆ ನಡೀತು. ನಾವು ನೆನಪಿಸ್ಕೊಳ್ಬೇಕು, ನಮ್ಮ ಇಡೀ ದೇಶದಲ್ಲಿ ಎಷ್ಟು ಏನೇನಾಗಿದೆ ಇದೆಲ್ಲ ನನ್ಗೆ ಗೊತ್ತಿದೆ, ನಮ್ಮ ರಾಜ್ಯದಲ್ಲಿಯೂ ಏನೇನಾಗಿದೆ ಅಂತ ಗೊತ್ತಿದೆ. ನಾನು ಅದನ್ನೆಲ್ಲ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯ ಬಯಸೋದಿಲ್ಲ. ಆದ್ರೆ ಒಂದು ನಮ್ಮ ಕ್ಷೇತ್ರದಲ್ಲಿ ಮತದಾರರು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಗ್ಗೆ ವಿಶ್ವಾಸವನ್ನ ಹೆಚ್ಚಿಸ್ಕೊಳ್ತಾ ಇರೋದನ್ನ ನಾವು ನೋಡಿದ್ದೇವೆ. ಚುನಾವಣೆ ಅಂದ್ರೆ ಮೂಗು ಮುರಿತಿದ್ರು ಎಲ್ಲರೂ, ಅಯ್ಯೋ ಚುನಾವಣೆ ಯಾಕೆ ಬರ್ತದೇನೋ, ನಮ್ಮ ಕಷ್ಟ ತಪ್ಪಿದ್ದಲ್ಲ, ಈ ಚುನಾವಣೆ ಬಂದು ಮತ್ತೆ ನೀವು ಮತ್ತೆ ಮತ ಕೇಳಲಿಕ್ಕೆ ಬರ್ತೀರಿ, ಎಲ್ಲರೂ ಹೋಗಿ ಬಯಸ್ಕೊಂಡು ಬಂದವ್ರೆ ನೀವೆಲ್ಲ. ಆದ್ರೆ ಈ ಸಲ ಚುನಾವಣೆಯಲ್ಲಿ ಆ ರೀತಿ ಒತ್ತಡ ಇರಲಿಲ್ಲ. ಮತದಾರರೇ ನಿರ್ಧಾರ ಮಾಡಿದ್ರು, ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಲೇಬೇಕು ಅನ್ನುವಂತ ನಿರ್ಧಾರವನ್ನ ಜನನೇ ಮಾಡಿದ್ರು. ಹಾಗಾಗಿ ನಮಗೆ ಚುನಾವಣೆಯನ್ನು ನಡೆಸೋದು ನಮಗೂ ಸರಳ ಆಯ್ತು. ನಾನು ಮತದ ಮತದಾರರ ನಿರ್ಧಾರಕ್ಕೆ ನಾವು ನಿಜವಾಗಿ ಕೃತಜ್ಞರಾಗಿರ್ಬೇಕು. ಮತದಾರರಿಗೆ ಅನಿಸಿತ್ತು, ಹತ್ತು ವರ್ಷದ ನರೇಂದ್ರ ಮೋದಿ ಅವರ ಸರ್ಕಾರ ಬಡವರಿಗೆ ಒಳ್ಳೇದ್ ಮಾಡಿದೆ, ಈ ದೇಶಕ್ಕೆ ಅಭಿವೃದ್ಧಿಗೆ ಒಳ್ಳೇದ್ ಮಾಡಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಕೀರ್ತಿ ಗೌರವವನ್ನ ಘನತೆಯನ್ನು ಹೆಚ್ಚಿಸಿದೆ, ಹಾಗಾಗಿ ಇವರೇ ಬರಬೇಕು ಅಂತ ಅನ್ಸಿತ್ತು. ಹಾಗಾಗಿ ಯಾರನ್ನು ಕಾಯ್ದೆ, ಯಾರನ್ನು ನೋಡದೆ ನಾವು ಬಿಜೆಪಿಗೆ ಮತ ಕೊಟ್ಟು ಗೆಲ್ಲಿಸಬೇಕು ಅನ್ನುವಂತ ಬಲವಾದ ಜನಾಭಿಪ್ರಾಯ ಅದು ಕಂಡು ಬರ್ತಾ ಇದೆ. ಹಾಗಾಗಿ ನೋಡಿ, ಎಪ್ಪತ್ತಾರೂವರೆ ಪರ್ಸೆಂಟ್ ವೋಟಿಂಗ್ ಆಗಿದೆ ಇಡೀ ನಮ್ಮ ಕ್ಷೇತ್ರದಲ್ಲಿ ನೋಡಿದ್ರೆ. ನನಗೆ ನಾವು ಎರಡೂವರೆ ಪರ್ಸೆಂಟ್ ಹೆಚ್ಚಾಗಿದೆ ಕಳೆದ ಬಾರಿಗಿಂತ. ನೋಟ ಕಳೆದ ಬಾರಿಗೆ ಜಾಸ್ತಿ ಇತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಈ ಬಾರಿಗೆ ನೋಟ ಬಹಳ ಕಡಿಮೆ ಆಗಿದೆ. ನಾನು ಅದೆಲ್ಲ ಅಂಕಿ ಸಂಖ್ಯೆ ಇದೆ ಮತ್ತು ವಿವರಕ್ಕೆ ಹೋಗೋದಿಲ್ಲ, ಸಮಯ ಆಗುತ್ತೆ. ಜನರು ಬಿಜೆಪಿ ಬಗ್ಗೆ ಆ ರೀತಿ ಒಂದು ವಿಶ್ವಾಸ ಇಟ್ಟಿದ್ದಾರೆ. ನಾನು ಬಿಜೆಪಿ ಬಗ್ಗೆ ವಿಶ್ವಾಸ ಇಟ್ಟಂತ ಜನತೆಗೆ ನಾನು ಅಭಿನಂದಿಸ್ತೇನೆ, ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೆ ಒಂದು ಮಾತು ಇವತ್ತು ಹೇಳ್ತೇನೆ, ನಾನು ನೀವು ಜೊತೆ ಸೇರಿ ಜನರ ಅಪೇಕ್ಷೆಯಂತೆ ನಮ್ಮ ಆಡಳಿತವನ್ನ ಮುನ್ನಡೆಸುವುದಕ್ಕೆ ನಮ್ಮ ಕ್ಷೇತ್ರದಲ್ಲೂ ನಾವು ಕಾರಣರಾಗೋಣ. ಮೋದಿಜಿಯವರು ಮಾಡೇ ಮಾಡ್ತಾರೆ, ಆದ್ರೆ ನಮ್ಮ ಕ್ಷೇತ್ರದಲ್ಲೂ ನಾವು ಕಾರಣರಾಗೋಣ.
ಸಭೆಯಲ್ಲಿ ಉಪಸ್ಥಿತರಿದ್ದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಕಾರ್ಯಕರ್ತ ಸು ರಾಮಣ್ಣ ಅವರು ಮಾತನಾಡಿ, ಭಾರತೀಯ ಸಂಸ್ಕೃತಿಯ ವೈಭವದ ದಿನಗಳನ್ನು ಪ್ರತಿಯೊಬ್ಬ ಕಾರ್ಯಕರ್ತರು ಕಾಣುವಂತಾಗಬೇಕು ಎಂದರು. ಶಾಸಕ ದಿನಕರ ಶೆಟ್ಟಿ ಮಾತನಾಡಿ, ಕಾಗೇರಿಯವರಿಗೆ ಅಭಿನಂದನೆ ಸಲ್ಲಿಸಿ ಪಕ್ಷಕ್ಕಾಗಿ ಹಗಲಿರುಳು ದುಡಿದ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಕಾರ್ಯಕ್ಷೇತ್ರದಲ್ಲಿ ಮಳೆಯಿಂದ ಹಾನಿಯಾಗಿದೆ, ಸಂಸದರು ಹಾಗೂ ಸರ್ಕಾರ ಸಂತ್ರಸ್ತರ ನೆರವಿಗೆ ಧಾವಿಸಬೇಕಿದೆ ಎಂದರು.
ಹತ್ತನೇ ಬಾರಿ ಸಿದ್ದಾಪುರದಲ್ಲಿ ಗೆದ್ದಿದ್ದಾರೆ. ಮಂತ್ರಿ ಕೊಟ್ಟಿಲ್ಲ ನನಗೆ ಅಂತ ಹೇಳಿ ಇವತ್ತಿನ ಯಾವ್ದಾದ್ರು ಶಾಸಕರು ಪಕ್ಷದಲ್ಲಿ ಇರ್ತಾರ? ಇಲ್ಲ, ಮುನಿಸ್ಕೊಂಡು ಪಕ್ಷಕ್ಕೆ ಏನೋ ಹೇಳಿಕೊಂಡು ಬೇರೆ ಪಕ್ಷಕ್ಕೆ ಹೋಗುವಂಥದ್ದನ್ನ ಇವತ್ತು ನಾವೆಲ್ಲ ಕಾಣ್ತಾ ಇದ್ದೇವೆ. ಆದ್ರೆ ಪಕ್ಷದ ಮೇಲೆ ಒಂದು ನಿಷ್ಠೆಯನ್ನ ಇಟ್ಕೊಂಡು ತನಗೆ ಮಂತ್ರಿ ಸ್ಥಾನ ಕೊಟ್ಟಿಲ್ಲ ಅಂತ ಹೇಳಿದ್ರು ಸಹ ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಉಳಿದ್ರು. ಮುಂದೆ ಮತ್ತೆ ಚುನಾವಣೆ ಆಯಿತು. ಹದಿನೆಂಟರಲ್ಲಿ ಹದಿನೇ ಹದಿಮೂರಲ್ಲೂ ಅವ್ರು ಗೆದ್ರು, ಹದಿನೆಂಟರಲ್ಲಿ ಮತ್ತೆ ಗೆದ್ರು. ಹದಿಮೂರರಲ್ಲಿ ಹದಿಮೂರಲ್ಲ ಮಂತ್ರಿ ಆಗಿದ್ದು ಯಾವಾಗ ಸರ್ ನೀವು? ಎರಡ್ ಸಾವಿರದ ಎಂಟರಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ನಾನು ಎಂ ಎಲ್ ಎ ಇದ್ದೆ ಅವಾಗ ಜೆ ಡಿ ಎಸ್ ಇಂದ. ಮಾನ್ಯ ನೋಡ್ರಿ, ಅವ್ರು ನೋಡ್ತಾ ಇದ್ದಾರೆ, ಮತ್ತೆ ಮುಂದೇನು ಮಾತಾಡ್ಬೇಡ ಅಂತ ಇದ್ದಾರೆ ಕಾಗೇರಿ ಅವರು. ಎಂಟರಲ್ಲಿ ಅವರು ಮಂತ್ರಿ ಆಗಿದ್ರು, ನಾನು ಎಂ ಎಲ್ ಎ ಇದ್ದೆ. ಆ, ಒಳ್ಳೆ ಕೆಲಸ ಮಾಡಿದ್ರು, ಇಡೀ ರಾಜ್ಯದಲ್ಲಿ ಶಿಕ್ಷಣ ಸಚಿವರಾಗಿ ಒಳ್ಳೆ ಕೆಲಸ ಮಾಡಿದಂತವ್ರು. ಮತ್ತೆ ಹದಿನೆಂಟರಲ್ಲಿ ಮತ್ತೆ ಪಕ್ಷ ಅಧಿಕಾರಕ್ಕೆ ಬಂತು, ನಾನು ಭಾರತೀಯ ಜನತಾ ಪಾರ್ಟಿಗೆ ಬಂದ್ರೆ ಗೆದ್ದಿದ್ದೆ. ಮೊನ್ನೆ ವಿಶ್ವೇಶ್ವರ ಹೆಗಡೆ ಅವರಿಗೆ ಮಂತ್ರಿ ಆಗೋದು ಆಸೆ ಇತ್ತು, ಯಾಕೆಂದ್ರೆ ಅಭಿವೃದ್ಧಿ ಮಾಡಬೇಕು, ಈ ಜಿಲ್ಲೆ ಬಹಳ ಹಿಂದಿದೆ ಅನ್ನುವಂಥದ್ದಕ್ಕಾಗಿ. ಆದ್ರೆ ಪಕ್ಷ ಅವರಿಗೆ ಒಂದು ಆದೇಶ ಮಾಡ್ತು, ನೀವು ಸ್ಪೀಕರ್ ಆಗ್ಬೇಕು ಅನ್ನುವಂಥದ್ದು. ಅದನ್ನು ಸ್ವೀಕಾರ ಮಾಡಿ ಅಧ್ಯಕ್ಷರಾಗಿ, ಒಳ್ಳೆ ಅಧ್ಯಕ್ಷ, ಇಡೀ ದೇಶದಲ್ಲಿ ಅತ್ಯುತ್ತಮವಾದಂತಹ ಅಧ್ಯಕ್ಷರು ಅನ್ನುವಂಥ ಒಂದು ಹೆಗ್ಗಳಿಕೆಯನ್ನು ಬಂತು. ಮತ್ತೆ ನನ್ನಂತ ಒಬ್ಬನಿಗೆ ಮಾತನಾಡಲಿಕ್ಕೆ ಹೆಚ್ಚೆಚ್ಚು ಅವಕಾಶವನ್ನ ಕೊಟ್ಟಿದ್ದಿದ್ರೆ ಇವತ್ತೇನಾದ್ರೂ ನಮ್ಮ
ಜೆಡಿಎಸ್ ಪಕ್ಷದ ವತಿಯಿಂದ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ನಾವು ಬಹಳ ಪ್ರಾಮಾಣಿಕತೆಯಿಂದ ಶ್ರದ್ಧೆಯಿಂದ ಕಾರ್ಯ ಎಸಗಿದ್ದೇವೆ. ಬಿಜೆಪಿ ಸರ್ಕಾರ ಜೆಡಿಎಸ್ ಪಕ್ಷಕ್ಕೆ ಕೇಂದ್ರದಲ್ಲಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಉತ್ತಮ ಖಾತೆ ನೀಡಿ ಗೌರವದಿಂದ ನಡೆಸಿಕೊಂಡಿದೆ. ಬರುವ ವಿಧಾನಸಭೆಯಲ್ಲಿ ಮೈತ್ರಿಕೂಟ ನೂರ ಐವತ್ತಕ್ಕೂ ಅಧಿಕ ಸ್ಥಾನ ಗಳಿಸಿ ಸರ್ಕಾರ ಸ್ಥಾಪಿಸುವುದು ಖಚಿತ ಎಂದರು.
ನಾವೆಲ್ಲರೂ ಒಂದಾಗಿ ದುಡಿದ ಪರಿಣಾಮ ಈ ಜಿಲ್ಲೆಯಲ್ಲಿ, ಈ ಕ್ಷೇತ್ರದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಸಾಧಿಸೋದಕ್ಕೆ ಕಷ್ಟ ಇಲ್ಲ. ಆದ್ರೆ ನನ್ಗನ್ಸೋದು ಇವತ್ತು ಏನು ಈ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಜೊತೆ ಸೇರಿದ್ರು ಅದ್ರ ಪರಿಣಾಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಮತದಿಂದ ಆಯ್ಕೆ ಆಗೋದಕ್ಕೆ ಸಹಕಾರ ಆಯಿತು ಅಂತ ನನ್ನ ಭಾವನೆ. ಎಲ್ಲರೂ ಅಷ್ಟೇ, ಎಲ್ಲರೂ ಒಂದಾಗಿ ಯಾಕೆ ಒಂದಾದ್ರು ಅಂದ್ರೆ ಒಂದು ನನ್ನ ಮೇಲೆ ಅಭಿಮಾನವೂ ಇತ್ತು, ಮತ್ತೆ ಕುಮಾರಣ್ಣ ದೇವೇಗೌಡರ ನಿರ್ದೇಶನ ಇತ್ತು. ಹಾಗಾಗಿ ನಾವು ಬಂದು ಸೇರಿದಾಗ ನಾನು ಅವತ್ತೊಂದು ಮಾತು ಹೇಳಿದೆ, ಖಂಡಿತವಾಗ್ಲೂ ನಮ್ಮಿಬ್ಬರದ್ದು ಮತ ಸೇರ್ತದೆ ಅಂತ. ನಾನು ಬಹಳ ಅಭಿಮಾನದಿಂದ ಹೇಳ್ತೀನಿ, ನಮ್ಮ ಕುಮಟಾ ಕ್ಷೇತ್ರದಲ್ಲಿ ಐವತ್ಮೂರು ಸಾವಿರಕ್ಕಿಂತ ಹೆಚ್ಚು ಮತದ ಅಂತರ ನಾವು ಕಾಗೇರಿ ಅವರಿಗೆ ಕೊಟ್ಟಿದ್ದೀವಿ, ಬಿಜೆಪಿ ಅವರಿಗೆ ಕೊಟ್ಟಿದ್ದೀವಿ. ನಾವು ನಾನು ಅಂಕಿಅಂಶ ತೆಗೆದು ನೋಡ್ತಾ ಇದ್ದೆ. ನಾನು ಚುನಾವಣೆಯಲ್ಲಿ ಇದ್ದಾಗ ನೂರ ಎರಡು ನೂರ ಮೂರು ಬೂತಲ್ಲಿ ಲೀಡಲ್ಲಿದ್ದೆ. ಅವೆಲ್ಲ ಬೂತು ಈ ಬಾರಿ ಬಿಜೆಪಿ ಲೀಡ್ ಬಂತು. ಅದು ನಾವು ನಿಮ್ಗೆ ಕೊಟ್ಟಂತ ಸಹಕಾರ ಅಂತ ನಾನು ನನ್ನ ಕಾರ್ಯಕರ್ತರಿಗೆ, ವಿಶೇಷವಾಗಿ ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಿಗೆ ನಾನೆಲ್ಲರ ಪರವಾಗಿ ವಿಶೇಷ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಪರಿಶ್ರಮದಿಂದ ಈ ಅಂಕಿಅಂಶ ಬರೋದಕ್ಕೆ ಸಾಧ್ಯ ಆಯಿತು ಹೊರತು ನಾವೇನೋ ಪ್ರಯತ್ನ ಮಾಡಿದ್ರೆ ಆಗ್ತ ಆಗೇ ಬಿಡ್ತಿತ್ತು ನೀವು ಬದಲಾಗೋದಕ್ಕೆ, ಯಾಕಂದ್ರೆ ರಾಜಕೀಯ ವ್ಯವಸ್ಥೆನೇ ಹಾಗೆ.
ಕಾರ್ಯಕ್ರಮದಲ್ಲಿ ಲೋಕಸಭಾ ಕ್ಷೇತ್ರ ಚುನಾವಣಾ ಸಂಚಾಲಕ ಗೋವಿಂದ ನಾಯ್ಕ್, ಜಿಲ್ಲಾ ಉಪಾಧ್ಯಕ್ಷೆ ಆರತಿ ಗೌಡ, ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿದರು. ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಗಣಪತಿ ಹೆಗಡೆ ಸ್ವಾಗತಿಸಿದರು. ಪ್ರಧಾನ ಕಾರ್ಯದರ್ಶಿ ವಂದಿಸಿದರು. ಚಿದಾನಂದ ಭಂಡಾರಿ ಕಾರ್ಯಕ್ರಮ ನಿರೂಪಿಸಿದರು. ಬಿಜೆಪಿ ಮುಖಂಡ ಡಾಕ್ಟರ್ ಜಿಜಿ ಹೆಗಡೆ, ವಿನಾಯಕ ನಾಯ್ಕ್, ಹೇಮಂತ್ ಕುಮಾರ್ ಗಾಂವ್ಕರ್, ಜಿಎಸ್ ಗುನಗಾ, ಜೆಡಿಎಸ್ ಮುಖಂಡರು ಇದ್ದರು. Canara plus news, Kumta.